ದೇಶದ ಅತಿದೊಡ್ಡ ನೆಟ್ವರ್ಕ್, ಅತಿದೊಡ್ಡ ನ್ಯೂಸ್, ರಾಜಕೀಯ ಪಡಸಾಲೆಯ ಅತಿದೊಡ್ಡ breaking news ಅನ್ನ ನಿಮ್ ಮುಂದೆ ಇಡ್ತಾ ಇದ್ವಿ. ರಾಜ್ಯ ರಾಜಕಾರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾ ಯಾವ ಪಕ್ಷ ಅಂತ ಕೇಳಿದ್ರೆ ಎಲ್ಲಾ ಪಕ್ಷದಲ್ಲೂ ಡೆವಲಪ್ಮೆಂಟ್ಸ್ಗಳಾಗ್ತಾ ಇದಾವೆ. ಆದ್ರೆ ಆಡಳಿತ ಪಕ್ಷದಲ್ಲಿ ಆಗುವಂತ ಡೆವಲಪ್ಮೆಂಟ್ಸ್ಗಳಿರ್ತಾವಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Because ಅದು ಸರ್ಕಾರ ಉರುಳುವಂತಹ ಸಾಧ್ಯತೆಗಳನ್ನ ಬಿಚ್ಚಿಡ್ತಾ ಇರುತ್ತಲ್ಲ. ಸೊ ಹಾಗಾಗಿ ಆದ್ರೆ ಈ ವಿಚಾರದಲ್ಲಿ ಏನು ಸರ್ಕಾರ ಉರುಳುತ್ತೆ ಅಂತೆಲ್ಲ ಹೇಳ್ತಾ ಇರುವಂಥದ್ದು. ಅಂದ್ರೆ ಆಡಳಿತ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಬೆಳವಣಿಗೆಗಳು ದೊಡ್ಡ ಸದ್ದನ್ನ ಮಾಡ್ತಾ ಇರ್ತವೆ. ನಾನು ನ್ಯೂಸ್ 18 ಬಿಗ್ ಪೊಲಿಟಿಕಲ್ ಬ್ರೇಕಿಂಗ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಪವರ್ಫುಲ್ ನಾಯಕನಿಗೆ ಭಾರಿ ಹಿನ್ನಡೆ ಆದಂತೆ ಕಾಣಿಸ್ತಾ ಇದೆ. ಆರಂಭದಲ್ಲಿ ಗೆದ್ದು ಬೀಗಿದಂತ ಲೀಡರ್ಗೆ ಹಿನ್ನಡೆ ಆಯ್ತಾ? ರಣತಂತ್ರ ಮಾಡಿ ಮೇಲುಗೈ ಸಾಧಿಸಿದ ವಿರೋಧಿ ಬಣ. ಹೈಕಮಾಂಡ್ನಿಂದ ರಾಜ್ಯ ಲೀಡರ್ಗೆ ಸಂದೇಶವನ್ನ ರವಾನೆ ಮಾಡಲಾಗಿದೆ. ತೆರೆಮರೆಯಲ್ಲಿದ್ದು ದಾಳ ಉಳಿಸಿದ್ದು ಯಾರು? ಹಾಗಾದ್ರೆ ತೆರೆಮರೆಯಲ್ಲಿ ನಿಂತ್ಕೊಂಡು ದಾಳವನ್ನ ಉಳಿಸ್ತಾರೆ. ರಾಜಕಾರಣ ಅಂದ್ರೇನೆ ಹಾಗೆ, ಇನ್ನೊಬ್ಬರನ್ನ ದಾಳವಾಗಿ ಪ್ರಯೋಗಿಸಿ ಅವರ ತಂತ್ರವನ್ನ ಯಶಸ್ವಿ ಮಾಡ್ಕೊಳ್ತಾರೆ. ನ್ಯೂಸ್ 18 ಬಿಗ್ ಪೊಲಿಟಿಕಲ್ ಬ್ರೇಕಿಂಗ್. ನಿಮಗೆ ಡೌಟ್ ಇರ್ಬೋದು ಯಾವ ಪಕ್ಷ ಅಂತ, ಯಾಕೆಂದ್ರೆ ಎರಡು ರಾಷ್ಟ್ರೀಯ ಪಕ್ಷಗಳಲ್ಲಿ ಸೇಮ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಎರಡೂ ರಾಷ್ಟ್ರೀಯ ಪಕ್ಷಗಳಲ್ಲಿ ಬಣ ರಾಜಕೀಯ ಅನ್ನುವಂಥದ್ದು ತಾರಕಕ್ಕೇರಿರುವಂಥದ್ದು. ಆ ಎರಡೂ ರಾಷ್ಟ್ರೀಯ ಪಕ್ಷಗಳಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ನಾವೀಗ ಹೇಳಲಿಕ್ಕೆ ಹೊರಟಿರುವಂಥದ್ದು ಕಾಂಗ್ರೆಸ್ ಪಕ್ಷದ ಬಗ್ಗೆ. ಹಾಗಾದ್ರೆ ಯಾರಿಗೆ ಮೇಲುಗೈ, ಯಾರಿಗೆ ಹಿನ್ನಡೆ? ಹೈಕಮಾಂಡ್ ಸಂದೇಶ ಆದ್ರೂ ಏನು? ಇದು ಕಾಂಗ್ರೆಸ್ಗೆ ಸಂಬಂಧಪಟ್ಟಂತ ಸುದ್ದಿ. ಡಿಕೆಶಿ ವಿರುದ್ಧ ಸಮರ ಗೆದ್ದ ಸಾಹುಕಾರ. DK Shivakumar ಅವರು ಸಿದ್ದು ಬಣದ ಕಾರ್ಯತಂತ್ರಕ್ಕೆ ಸಾಕಷ್ಟು ಬಾರಿ ಬ್ರೇಕ್ ಹಾಕಿದ್ರು. ಅದರಲ್ಲೂ ಫೋರ್ ಮೆನ್ ಆರ್ಮಿ ಅಂತ ಕರಿತಾ ಇದ್ದೆ ನಾನು. ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, KN Rajanna, Mahadevappa ಇವರು ದಲಿತಾಸ್ತ್ರವನ್ನ ಪ್ರಯೋಗ ಮಾಡ್ತಾನೆ ಇದ್ರು. ಅದೆಲ್ಲದಕ್ಕೂ ಕೂಡ DK Shivakumar ಅವರು ಹೈಕಮಾಂಡ್ ಮುಖಾಂತರ ಮೂಗುದಾರ ಹಾಕಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದರಲ್ಲೂ ಪ್ರಮುಖವಾಗಿ ದಲಿತ ಸಮಾವೇಶದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ರೇಕ್ ಹಾಕಿದ್ದು ದೊಡ್ಡ ಮಟ್ಟದಲ್ಲಿ ಆಕ್ರೋಶಕ್ಕೆ ಗುರಿಯಾಗಿತ್ತು. ಈಗ ಕಾಂಗ್ರೆಸ್ನ SC/ST ಸಮಾವೇಶಕ್ಕೆ ಗ್ರೀನ್ ಸಿಗ್ನಲ್ ಸಿಗ್ತಾ ಅನ್ನುವಂತ ಪ್ರಶ್ನೆ ಇದೆ. ಇಲ್ಲ, ಮಾಡಲೇಬೇಕು ನಾವು ದಲಿತ ಸಮಾವೇಶವನ್ನ, ಯಾಕೆ ತಡೆ ಆಗ್ತಾ ಇದ್ದೀರಾ, ನಮಗೆ ಒಂದು ದಲಿತ ಸಮಾವೇಶವನ್ನ ಕೂಡ ಮಾಡ್ಲಿಕ್ಕಾಗಂಗಿಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಮುಂದಿಟ್ಟಿದ್ರು ಹೈಕಮಾಂಡ್ ಮುಂದೆ, ಕಾಂಗ್ರೆಸ್ ಹೈಕಮಾಂಡ್ ಮುಂದೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಯಾವ್ದಕ್ ಬೇಕಾದ್ರೂ ಬ್ರೇಕ್ ಹಾಕ್ಬೋದು, ಆದ್ರೆ ಇಂಥ ವಿಚಾರ ಇರುತ್ತಲ್ಲ, ದಲಿತ ವಿರೋಧಿ ಪಟ್ಟವನ್ನ ಕಟ್ಕೊಳ್ಬೇಕಾಗತ್ತೆ, ದಲಿತರ ಆಕ್ರೋಶಕ್ಕೆ ಗುರಿ ಆಗ್ಬೇಕಾಗತ್ತೆ. ಸೊ ಎಷ್ಟು ದಿನ ಅಂತ ತಡ್ಕೊಳಕ್ಕಾಗತ್ತೆ? ಸೊ ಹೀಗಾಗಿ ಈಗ ಫೈನಲಿ ಗ್ರೀನ್ ಸಿಗ್ನಲ್ ಅನ್ನ ಕೊಡ್ತಾ ಹೈಕಮಾಂಡ್ ಅಂತ ಹಠ ಸಾಧಿಸಿದ್ರ ಸಚಿವ ಸತೀಶ್ ಜಾರಕಿಹೊಳಿ. ಸಮಾವೇಶಕ್ಕೆ ಬ್ರೇಕ್ ಹಾಕಿಸಿದ್ರು DK Shivakumar ಅಂತ ಹೇಳಲಾಗ್ತಾ ಇತ್ತು, ಅವರಿಗೆ ಹಿನ್ನಡೆ ಆದಂತಾಗಿದ್ಯಾ?
ಈ ಹಿಂದೆ ಸಮಾವೇಶಕ್ಕೆ ಬ್ರೇಕ್ ಹಾಕಿಸಿದ್ರು DK Shivakumar ಅನ್ನುವಂತ ಆರೋಪ ಇತ್ತು ಅವ್ರ ಮೇಲೆ. ಹೈಕಮಾಂಡ್ ಮೂಲಕವೇ ಮೂಗುದಾರವನ್ನ ಹಾಕಿಸಿದ್ರು. ಬರೀ ಒಂದು ದಲಿತ ಸಮಾವೇಶ ಮಾತ್ರ ಅಲ್ಲ, ಹಾಸನದಲ್ಲಿ ನಡೆದಂತ ಒಂದು ಸ್ವಾಭಿಮಾನಿ ಸಮಾವೇಶ ಆಗಿರ್ಬೋದು, ಅದನ್ನ ಪಕ್ಷದ ಅಡಿಯಲ್ಲಿ ತಗೊಂಬಂದ್ರು. ಅದಾದ್ಮೇಲೆ ದಲಿತ ಶಾಸಕರು ಮತ್ತು ಸಚಿವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆಯನ್ನ ಕರೆದಿದ್ರು ಪರಮೇಶ್ವರ್, ಅದಕ್ಕೆ ಬ್ರೇಕ್ ಅನ್ನ ಹಾಕಿಸುವಂತ ಕೆಲಸ ಆಗಿತ್ತು. ಬೆಳಗಾವಿಯಲ್ಲಿ ದಲಿತ ಸಮಾವೇಶ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮುಂದಾಗಿದ್ರು, ಅದಕ್ಕೂ ಕೂಡ ಬ್ರೇಕ್ ಹಾಕಿಸಲಾಗಿತ್ತು. ಅಂದ್ರೆ ತಾತ್ಕಾಲಿಕ ತಡೆಯನ್ನ ಹಾಕಲಾಗಿತ್ತು. ಇದೆಲ್ಲವೂ ಕೂಡ Siddaramaiah ನವರ ಬಣದ ದಲಿತ ನಾಯಕರಲ್ಲಿ ಸಾಕಷ್ಟು ಆಕ್ರೋಶವನ್ನ ಮಡುಗಟ್ಟಿತ್ತು. ಅದಾದ್ಮೇಲೆ ಹೈಕಮಾಂಡ್ ನಾಯಕರಿಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಹೈಕಮಾಂಡ್ ನಾಯಕರನ್ನೇ ಹೋಗಿ ಭೇಟಿಯಾಗ್ಬಿಟ್ಟು ದಲಿತ ಸಮಾವೇಶಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. DKಶಿ ನಡೆಗೆ ಸಿಡಿದೆದ್ದಿದ್ದರು ದಲಿತ ಸಮುದಾಯದ ಸಚಿವರುಗಳು, ಅದರಲ್ಲೂ ಪ್ರಮುಖವಾಗಿ 4 ಜನ, ನಾನು ಹೇಳ್ತಾ ಇದ್ದಲ್ಲ ಫೋರ್ ಮೆನ್ ಆರ್ಮಿ, ಅವರು ಸತತ ಪ್ರಯತ್ನ ಪಟ್ಟು DK Shivakumar ಅವರಿಗೆ ಟಕ್ಕರ್ ಕೊಡುವಂತ ನಿಟ್ಟಲ್ಲಿ ಯಶಸ್ವಿ ಆದಂತೆ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಸರಣಿ ಸಭೆ ಮಾಡಿ ದೆಹಲಿಗೆ ತೆರಳಿದ್ರು ಸತೀಶ್ ರಾಜಣ್ಣ. ದೆಹಲಿಯಲ್ಲೇ ಠಿಕಾಣಿ ಹೂಡಿ ಭಾರಿ ರಣತಂತ್ರವನ್ನು ಮಾಡಿದ್ರು. ಇದೀಗ ದಲಿತರ ಸಮಾವೇಶಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಂತೆ ಕಾಣಿಸ್ತಾ ಇದೆ. ದಲಿತ ಸಮಾವೇಶದ ಅಗತ್ಯತೆಯನ್ನ ವಿವರಿಸಿದ್ರು ಸತೀಶ್ ಜಾರಕಿಹೊಳಿ ಅವರು. SC/ST ಸಮಾವೇಶಕ್ಕೆ ಅನುಮತಿಯನ್ನ ನೀಡಿದ್ರ ಹಾಗಾದ್ರೆ ವರಿಷ್ಠರು ಅಂತ UCT big political breaking ಅನ್ನ ನಿಮ್ ಮುಂದೆ ಇಡ್ತಾ ಇದ್ವಿ. ಅದರಲ್ಲೂ ಸ್ಪೆಷಲ್ ನಾನು ಹೇಳ್ತಾ ಇದ್ನಲ್ಲ, ಈಗ ಸಮಾವೇಶಗಳು ಅಂತ ಬಂದಂತ ಸಂದರ್ಭದಲ್ಲಿ ಯಾವಾಗ್ಲೂ ಈ ಸಮಾವೇಶಗಳು ಯಾವಾಗ ಆಯೋಜನೆ ಆಗ್ತವೆ ಹೇಳಿ? ಯಾವ್ದಾದ್ರು ಎಲೆಕ್ಷನ್ ಇದ್ದಂತ ಸಂದರ್ಭದಲ್ಲಿ ಆಯೋಜನೆಯನ್ನ ಮಾಡಲಾಗುತ್ತೆ, ಅಥವಾ ಯಾರ್ದಾದ್ರೂ ಒಬ್ರದ್ದು ಆ ಸಮುದಾಯದ ಪ್ರಮುಖ ನಾಯಕರ ಒಂದು ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ಆಯೋಜನೆ ಮಾಡಲಾಗುತ್ತೆ. ಆದ್ರೆ ಈಗ ಯಾವುದು ಎಲೆಕ್ಷನ್ನೇ ಇಲ್ಲ. ಇಂಥ ಸಂದರ್ಭದಲ್ಲಿ ಆಯೋಜನೆ ಅಂದ್ರೆ ಕೆಲವರ ಶಕ್ತಿ ಪ್ರದರ್ಶನಕ್ಕೆ ಅದು ವೇದಿಕೆ ಅನ್ನುವಂತ ಚೆನ್ನಾಗಿ ಗೊತ್ತಿತ್ತು DKಶಿಗೆ, ಅದಕ್ಕೆ ಬ್ರೇಕ್ ಹಾಕಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಈಗ ಫೈನಲಿ ಹೈಕಮಾಂಡ್ ನಿಂದ ಗ್ರೀನ್ ಸಿಗ್ನಲ್ ಸಿಕ್ಕಂತೆ ಕಾಣಿಸ್ತಾ ಇದೆ. ಇನ್ನು SC/ST ಸಮಾವೇಶಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಸಮಾವೇಶ ಯಾವಾಗ, ಸಚಿವರು ಹೇಳಿದ್ದೇನು ಒಮ್ಮೆ ಕೇಳ್ಕೊಂಬರೋಣ.
ಈಗ ಪಕ್ಷ ಸಂಘಟನೆ ಆಗಬೇಕು ಅಂತ ಹೇಳಿದ್ರೆ ಸಮಾವೇಶಗಳ ಅಗತ್ಯತೆ ಇದೆ. ಹೀಗಾಗಿ ಯಾವುದೇ ಸಮಾವೇಶಗಳನ್ನ ಎಸ್ ಇರಲಿ, ST ಇರಲಿ, ಅಹಿಂದ ಇರಲಿ, ಮತ್ತೊಂದಿರಲಿ, ಮಹಿಳಾ ಸಮಾವೇಶ ಇರಲಿ, ಯಾವುದೇ ಸಮಾವೇಶಗಳು ಮಾಡಿದ್ರು ಕೂಡ ನಾವು ಪಕ್ಷದ ಆಶ್ರಯದಲ್ಲೇ ಮಾಡ್ತೀವಿ ಹೊರತು ಪಕ್ಷವನ್ನ ಹೆಚ್ಚು ಸಂಘಟನೆ ಮಾಡಲಿಕ್ಕೆ ನಾವು ಪೂರಕವಾದಂಥ ಕ್ರಮಗಳೇ ಹೊರತು ಪಕ್ಷ ಬಲಹೀನ ಮಾಡ್ತಕ್ಕಂಥದ್ದು, ಗುಂಪುಗಾರಿಕೆಗೆ ಬೆಂಬಲ ಕೊಡ್ತಕ್ಕಂಥದ್ದಲ್ಲ.
ಇಲ್ವಲ್ಲ, ಮೊನ್ನೆನೂ ಮೀಟ್ ಮಾಡಿದೀವಿ. ನಾವು ಸಚಿವರು ಇದ್ದೀವಿ, ನಾವು ಆಗಾಗ್ಗೆ ಮೀಟ್ ಮಾಡ್ತೀವಿ, ಮುಂದೆನೂ ಮೀಟ್ ಮಾಡ್ತೀವಿ. ಅದರಲ್ಲಿ ಆ ಥರ ಅವರು ಹೇಳಿರೋದು ರಾಜಕಾರಣ ಅಂದರೆ ಪಬ್ಲಿಕ್ ಆಗಿ ಸ್ಟೇಟ್ಮೆಂಟ್ಗಳು ಅವು ಇವೆಲ್ಲ ಮಾಡಬೇಡಿ ಅಂತ, ಅದನ್ನು ಯಾರು ಮಾಡ್ತಾ ಇಲ್ಲ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಾರ್ತಿಕ್, ದಲಿತಾಸ್ತ್ರ ಯಶಸ್ವಿಯಾಗಿ ಪ್ರಯೋಗ ಆದಂತೆ ಕಾಣಿಸ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ನೋಡ್ತಾ ಹೋದಾದ್ರೆ ಇಲ್ಲಿ ದಲಿತ ಸಮಾವೇಶಕ್ಕೆ ನಾವೇನಾದ್ರೂ ಬ್ರೇಕ್ ಹಾಕ್ಬಿಟ್ರೆ ಅದು ಕಾಂಗ್ರೆಸ್ ಹೈಕಮಾಂಡ್ ವಿರೋಧವನ್ನ ಕಟ್ಕೊಳ್ಬೇಕಾಗತ್ತೆ ದಲಿತ ಸಮುದಾಯದವರು. ಸೊ ಹೀಗಾಗಿ ಎಚ್ಚರಿಕೆ ಹೆಜ್ಜೆಯನ್ನ ಇಟ್ಟಿರುವಂತದ್ದು ಕೂಡ ಸ್ಪಷ್ಟವಾಗಿ ಮೇಲ್ನೋಟ ಕಾಣಿಸ್ತಾ ಇರುವಂತದ್ದು. ಇದರ ಜೊತೆಗೆ ಈ ದಲಿತ ಸಮಾವೇಶದ ಮುಖಾಂತರ ಸಿದ್ದು ಬಣ ಮತ್ತೆ ಅವರ ಅಂದ್ರೆ Siddaramaiah ನವರು ಯಾವ ರೀತಿಯಾಗಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗೋದ್ರ ಜೊತೆಗೆ DK Shivakumar ಅವರಿಗೆ ಟಕ್ಕರ್ ಕೊಟ್ಟಂತಾಗತ್ತೆ ಅಕಸ್ಮಾತ್ ಈ ಒಂದು ಸಮಾವೇಶ ನಡೆದ್ರೆ.
ಖಂಡಿತ ಪೃಥ್ವಿ, ದಲಿತ ಸಮಾವೇಶದ ವಿಚಾರವಾಗಿ DK Shivakumar ಅವರ ನಡವಳಿಕೆಯ ವಿರುದ್ಧ ಸಿಡಿದೆದ್ದಂತಹ ಅಂದರೆ ದಲಿತ ಸಚಿವರುಗಳು ಈಗಾಗಲೇ ಹೈಕಮಾಂಡ್ ಭೇಟಿಯಾಗಿ ಹೈಕಮಾಂಡ್ ಮೂಲಕವಾಗಿ ಒತ್ತಡ ತಂದು ಸಮಾವೇಶವನ್ನು ನಡೆಸೋದಕ್ಕೆ ಸಿದ್ಧತೆಯನ್ನು ಆರಂಭಿಸಿದ್ದಾರೆ. ಪ್ರಮುಖವಾಗಿ ಹೈಕಮಾಂಡ್ ಕೂಡ ಈ ಒಂದು ಸಮಾವೇಶಕ್ಕೆ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಸಚಿವ ಸತೀಶ್ ಜಾರಕಿಹೊಳಿ ಮತ್ತು KN Rajanna high command ದೆಹಲಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ವೇಣುಗೋಪಾಲ್ ಅವರನ್ನು ಕೂಡ ಭೇಟಿಯನ್ನು ಮಾಡಿದ್ರು. ಇತ್ತ ಪರಮೇಶ್ವರ್ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ ಅವರ ನಿವಾಸದಲ್ಲಿ ಭೇಟಿಯಾಗಿ ಸುದೀರ್ಘವಾಗಿ ಚರ್ಚೆಯನ್ನು ಕೂಡ ಮಾಡಿದ್ರು. ಇದೇ ಒಂದು ವಿಚಾರವಾಗಿಯೇ ಚರ್ಚೆಯನ್ನು ಮಾಡಿದ್ರು ಅಂತಲೂ ಕೂಡ ಹೇಳಲಾಗ್ತದೆ. ಯಾಕೆಂತಂದ್ರೆ ದಲಿತ ಸಮಾವೇಶವನ್ನು ಮಾಡುವಂತ ಕಾರಣಕ್ಕಾಗಿ ಪಕ್ಷಕ್ಕೆ ಅನುಕೂಲ ಆಗತ್ತೆ. ಆದರೆ DK Shivakumar ಅವರು ಯಾವ ಕಾರಣಕ್ಕಾಗಿ ಇದನ್ನ ತಡೆ ಹಿಡಿದಿದ್ರು ಅನ್ನುವಂಥದ್ದು ದಲಿತ ಸಚಿವರಿಗೆ ಗೊಂದಲಗಳಿತ್ತು. ಜೊತೆಗೆ ಇವರು ಎಲ್ಲೋ ಒಂದ್ ಕಡೆ DK Shivakumar ಅವರು ತಮ್ಮ ಸ್ವಾರ್ಥಕ್ಕಾಗಿ ಈ ರೀತಿಯ ಸಮಾವೇಶಗಳನ್ನು ನಡೆಸೋದಕ್ಕೆ ತಮಗೆ ಅನುಕೂಲವನ್ನು ಮಾಡ್ತಾರೆ, ತಮಗೆ ಒಪ್ಪಿಗೆಯನ್ನು ಕೊಡ್ತಾ ಇಲ್ಲ, ಅದನ್ನು ಹೈಕಮಾಂಡ್ನಲ್ಲಿರ್ತಕ್ಕಂಥ ಕೆಲವು ಅವರ ಆಪ್ತರ ಮೂಲಕವಾಗಿ ತಡೆಯೊಡ್ಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಅವರು ಅರ್ಥಕೊಂಡಂತೆ ಕಾಣಿಸ್ತಾ ಇತ್ತು. ಅದಕ್ಕಾಗಿ ಹೈಕಮಾಂಡ್ ಮೂಲಕವಾಗಿಯೇ ಈ ಒಂದು ಸಮಾವೇಶಕ್ಕೆ ಈಗ ಗ್ರೀನ್ ಸಿಗ್ನಲ್ ಅನ್ನು ಪಡೆದುಕೊಂಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಸಿಎಂ Siddaramaiah ನವರ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಈ ಎಲ್ಲ ದಲಿತ ಸಚಿವರುಗಳು ಕೂಡ Siddaramaiah ನವರನ್ನ ಸಿಎಂ ಗಾದಿಯಲ್ಲಿ ಕೂರಿಸಬೇಕು, ಅಂದ್ರೆ ಅವರು ಕಂಟಿನ್ಯೂ ಆಗಬೇಕು, ಯಾವುದೇ ಕಾರಣಕ್ಕೂ ಕೂಡ ಮತ್ತೆ DK Shivakumar ಅವರು ಸಿಎಂ ಆಗಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡ್ತಾನೆ ಇದ್ರು. ಜೊತೆಗೆ ಸಿಎಂ ಬದಲಾವಣೆ ವಿಚಾರ ಬಂದಂತ ಸಂದರ್ಭದಲ್ಲೂ ಕೂಡ ಇವರು ವ್ಯತಿರಿಕ್ತವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ರು. 5 ವರ್ಷಗಳ ಕಾಲವೂ ಕೂಡ ಸಿಎಂ Siddaramaiah ನವರೇ ಮುಂದುವರಿತಾರೆ. ಜೊತೆಗೆ ಹೈಕಮಾಂಡ್ ಎಲ್ಲಿಯೂ ಕೂಡ ಅಂದ್ರೆ 2.5 ವರ್ಷಕ್ಕೆ ಅಷ್ಟೇ ಸಿಎಂ Siddaramaiah ನವರನ್ನ ಸಿಎಂ ಆಗಿ ನೇಮಿಸಿಲ್ಲ ಅನ್ನುವಂಥದ್ದನ್ನ ಹೇಳ್ತಾನೆ ಬರ್ತಾ ಇದ್ರು. ಅದರ ಭಾಗವಾಗಿಯೇ ದಲಿತ ಸಮಾವೇಶಗಳನ್ನು ಮಾಡುವ ಮೂಲಕವಾಗಿ ಅಂದ್ರೆ ತಮ್ಮ ಸಾಮರ್ಥ್ಯವನ್ನು ತೋರ್ಪಡಿಸುವಂಥದ್ದು, ಜೊತೆಗೆ ಶಕ್ತಿ ಪ್ರದರ್ಶನ ಮಾಡುವ ಮೂಲಕವಾಗಿ ಕಾಂಗ್ರೆಸ್ನಲ್ಲಿ ದಲಿತ ಸಮುದಾಯಕ್ಕೆ ಮನ್ನಣೆಯನ್ನು ಕೊಡಬೇಕು. ಜೊತೆಗೆ ದಲಿತ ಸಚಿವರುಗಳು ತಾವೇನಿದ್ದೀವಿ, ತಾವು ಕೂಡ ಪ್ರಬಲರಾಗಿದ್ದೇವೆ, ತಮ್ಮ ಒಂದು ಅಭಿಪ್ರಾಯಕ್ಕೂ ಕೂಡ ಮನ್ನಣೆಯನ್ನು ಕೊಡಬೇಕಾಗತ್ತೆ. ಸಿಎಂ ಬದಲಾವಣೆ ವಿಚಾರ ಏನಾದರೂ ಮುನ್ನೆಲೆಗೆ ಬಂದ ಪಕ್ಷದಲ್ಲಿ ತಮ್ಮನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಒಂದು ಶಕ್ತಿ ಪ್ರದರ್ಶನ ಮಾಡೋದಕ್ಕೂ ಕೂಡ ಈ ಒಂದು ದಲಿತ ಸಮುದಾಯ ಸಮಾವೇಶ ಅಗತ್ಯ ಅನ್ನುವಂಥದ್ದನ್ನು ಅವರು ಮನಗಂಡಿದ್ರು. ಅದೇ ಕಾರಣಕ್ಕಾಗಿ ಶತಾಯಗತಾಯವಾಗಿ ಈ ಒಂದು ದಲಿತ ಸಮಾವೇಶವನ್ನು ಮಾಡಲೇಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅಂದ್ರೆ ಈ ಒಂದು ಮನಸ್ಸಿಗೆ ತೆಗೆದುಕೊಂಡಿರ್ತಕ್ಕಂಥ ದಲಿತ ಸಚಿವರುಗಳು ಈಗಾಗಲೇ ಹೈಕಮಾಂಡ್ ಮೂಲಕ ಗ್ರೀನ್ ಸಿಗ್ನಲ್ ಪಡೆದುಕೊಂಡಿದ್ದಾರೆ. ಆದರೆ ಹೈಕಮಾಂಡ್ ಇಲ್ಲಿ ಇವರಿಗೆ ಷರತ್ತನ್ನು ಕೂಡ ವಿಧಿಸಿದೆ ಅನ್ನುವಂಥದ್ದನ್ನು ಕೂಡ ಹೇಳಲಾಗ್ತಾ ಇದೆ. ಈ ಹಿಂದೆ ಏನು ಹಾಸನದಲ್ಲಿ ಸಮಾವೇಶನ ಮಾಡಿದ್ರು, ಪಕ್ಷದ ವೇದಿಕೆಯಲ್ಲೇ ಸಮಾವೇಶನ ಮಾಡುವಂತ ಒಂದು ಕೆಲಸಕ್ಕೆ ಮುಂದಾಗಲಾಗಿತ್ತು. ಅದೇ ರೀತಿಯಾಗಿ ಈ ಒಂದು ದಲಿತ ಸಮಾವೇಶವನ್ನು ಕೂಡ ಪಕ್ಷದ ವೇದಿಕೆಯಲ್ಲಿ ಮಾಡಿ ಅನ್ನುವಂಥ ಒಂದು ಸೂಚನೆಯನ್ನ ಹೈಕಮಾಂಡ್ ಕೊಟ್ಟಿದೆ ಅಂತಲೂ ಕೂಡ ಹೇಳಲಾಗ್ತಿದೆ. ಅದರ ಜೊತೆಗೆ ಇನ್ನೂ ಒಂದು ವಿಚಾರವನ್ನು ಕೂಡ ದಲಿತ ಸಚಿವರುಗಳು ಪ್ರಸ್ತಾಪಿಸಿರುವಂಥದ್ದು ಹೈಕಮಾಂಡ್ ಮುಂದೆ. ಹೈಕಮಾಂಡ್ ಏನಾದರೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಮನಸ್ಸನ್ನ ಮಾಡಿದಂಥ ಪಕ್ಷದಲ್ಲಿ ದಲಿತ ಸಮುದಾಯಕ್ಕೆ ಅಥವಾ ಹಿಂದುಳಿದ ಸಮುದಾಯಕ್ಕೆ ನೀವು ಮನ್ನಣೆಯನ್ನು ಕೊಡಬೇಕು ಈ ಬಾರಿ, ಯಾವ ಕಾರಣಕ್ಕೂ ಕೂಡ ದಲಿತ ಸಮುದಾಯವನ್ನು ಕಡೆಗಣಿಸಬಾರದು. ಯಾಕೆಂದ್ರೆ ಪ್ರತಿ ಚುನಾವಣೆಯಲ್ಲೂ ಕೂಡ ದಲಿತ ಸಮುದಾಯಗಳು ತಮ್ಮ ಬೆಂಬಲಕ್ಕೆ ಬರ್ತವೆ, ಪಕ್ಷದ ಬೆಂಬಲಕ್ಕೆ ಬರ್ತವೆ. ಹೀಗಿರುವಾಗ ಆ ಒಂದು ಸಮುದಾಯವನ್ನು ಪರಿಗಣಿಸಿ ಅನ್ನುವಂಥ ಒಂದು ಮಾಹಿತಿ, ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ದಲಿತ ಸಮುದಾಯದ ಕೆಪಿಸಿಸಿ ಅಧ್ಯಕ್ಷರ ನೇಮಕವನ್ನು ಮಾಡಿಕೊಂಡು ಸಮಾವೇಶವನ್ನು ಮಾಡುವಂತ ನಿಟ್ಟಿನಲ್ಲೂ ಕೂಡ ಈಗ ಚಿಂತನೆಯನ್ನು ನಡೆಸಿರುವಂಥದ್ದು. ಒಂದು ಹಂತದಲ್ಲಿ ದಲಿತ ಸಚಿವರುಗಳು ಈ ಒಂದು ನಡೆ ಏನಿದೆಯಲ್ಲ, ಇದು Siddaramaiah ನವರಿಗೆ ಪ್ರಬಲವಾಗಿ ಶಕ್ತಿಯನ್ನು ತಂದುಕೊಡುತ್ತೆ, ಜೊತೆಗೆ ಪಕ್ಷದಲ್ಲೂ ಕೂಡ DK Shivakumar ಅವರ ಶಕ್ತಿಯನ್ನ ಕುಂದಿಸುತ್ತೆ ಅಂತೆಲ್ಲ ಹೇಳಲಾಗ್ತದೆ ಪೃಥ್ವಿ.
ಓಕೆ, ನೋಡೋಣ ಏನಾಗುತ್ತೆ ಅನ್ನುವಂಥದ್ದು.